ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಇನ್ನೇನು ಮಹಾಲಯ ಅಮಾವಾಸ್ಯೆ ಬರ್ತಾ ಇದೆ ಬರುವ 2ನೇ ತಾರೀಕಿಗೆ. ಆ ದಿನ ಒಂದು ರಾತ್ರಿ ಯಾವ ಒಂದು ಟೆಕ್ನಿಕ್ ಅನ್ನು ನೀವು ಫಾಲೋ ಮಾಡಿದ್ರೆ ನಿಮ್ಮ ಮನೆ ನೆಗೆಟಿವಿಟಿ ಕಂಪ್ಲೀಟ್ ಆಗಿ ಹೊರಟೋಗುತ್ತೆ. ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ತೇನೆ, ಟೆಕ್ನಿಕ್ ಅನ್ನು ಹೇಳಿಕೊಡ್ತೇನೆ, ಪ್ರಯೋಗ ಮಾಡಿ ಬಹಳ ಫೇವರಬಲ್ ಆಗುತ್ತೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಒಂದೇ ಒಂದು ರಿಕ್ವೆಸ್ಟ್ ನಿಮ್ಮ ಹತ್ರ, ದಯವಿಟ್ಟು ವಿಡಿಯೋವನ್ನು ನೋಡಿ ಹಾಗೇನೆ ಬಿಟ್ಟು ಹೋಗಬೇಡಿ. ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದು ನಮಗೆ ಬಹಳ ಮೋಟಿವೇಟ್ ಮಾಡುತ್ತೆ, ನಿಮಗೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಕೊಡ್ಲಿಕ್ಕೆ ಇದು ಬಹಳ ಸಹಾಯ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ತುಂಬಾ ತುಂಬಾ ಫೇವರಬಲ್ ಆಗುತ್ತೆ. ನಿಮ್ಮ ಜೊತೆಗೊಂದು ಸಣ್ಣ ವಿಜ್ಞಾಪನೆ. ಇದೇ ಬರುವ ಅಕ್ಟೋಬರ್ ತಿಂಗಳ 26, 27ನೇ ತಾರೀಕಿಗೆ ಶನಿವಾರ ಮತ್ತೆ ಆದಿತ್ಯವಾರ ಬೆಂಗಳೂರಿನಲ್ಲಿ ಗೋಲ್ಡನ್ ಮೆಟ್ರೋ ಹೋಟೆಲ್ನಲ್ಲಿ, ಬೆಂಗಳೂರು ಶೇಷಾದ್ರಿಪುರಮಲ್ಲಿ ಗೋಲ್ಡನ್ ಮೆಟ್ರೋ ಹೋಟೆಲ್ನಲ್ಲಿ ನಾವು 2 ದಿನದ ಜ್ಯೋತಿಷ ತರಗತಿಗಳನ್ನು ಮಾಡ್ತಾ ಇದ್ದೇವೆ. ಅಲ್ಲಿ ಈ ಒಂದು ಜ್ಯೋತಿಷ್ಯದಲ್ಲಿ ಯಾವ ರೀತಿ ನೀವು ಪ್ರಿಡಿಕ್ಷನ್ ಮಾಡ್ಬೋದು, ಪ್ರಿಡಿಕ್ಷನ್ ಟೆಕ್ನಿಕ್ ಅನ್ನ, ವಿನೂತನ ರೀತಿಯಲ್ಲಿರುವ ಟೆಕ್ನಿಕ್ ಅನ್ನ ನಿಮ್ಗೆ ಹೇಳಿಕೊಡ್ತೇವೆ. ಅದರಿಂದಾಗಿ ಇದುವರೆಗೆ ಜ್ಯೋತಿಷ್ಯ ಕಲ್ತವರು ಅಥವಾ ಆಸಕ್ತಿ ಉಳ್ಳವರು ಬಂದು ನಮ್ಮ ಜೊತೆಗೆ ಸೇರಿಕೊಳ್ಳಿ, ನಿಮ್ಗೂ ಗೊತ್ತಾಗುತ್ತೆ ಪ್ರಿಡಿಕ್ಷನ್ ಯಾವ ರೀತಿ ಮಾಡಬಹುದು. ಇಷ್ಟವರೆಗೆ ನಿಮ್ಗೆ ಯಾವುದೇ ಒಂದು ಜಾತಕವನ್ನ ನೋಡುವಾಗ ಅದಕ್ಕೆ ಗಂಟೆಗಟ್ಟಲೆ ಸಮಯ ತಾಕ್ತಾ ಇತ್ತು ಅಂದಾಗ, ಈಗ ನಿಮ್ಗೆ ಕೆಲವೇ ನಿಮಿಷ ನಿಮಿಷಗಳಲ್ಲಿ ಪ್ರಿಡಿಕ್ಷನ್ ಬರ್ಲಿಕ್ಕೆ ಅಥವಾ ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ನೀವು ಕೆಪೇಬಲ್ ಆಗಿಬಿಡ್ತೀರಾ. ದಯವಿಟ್ಟು ಬಂದು ಸೇರ್ಕೊಳ್ಳಿ. ಅಲ್ಲಿ ಏನೆಲ್ಲ ಇರ್ತದೆ, ಅದೇ ಬೆಳಿಗ್ಗೆ 10 ಗಂಟೆಯಿಂದ 5 ಗಂಟೆವರೆಗೆ ಕ್ಲಾಸ್ ಇರುತ್ತೆ. ಅದರಲ್ಲಿ ಭಾವ ಕೋಡಿಂಗ್ ಟೆಕ್ನಿಕ್, ವಯಸ್ಸಿನ ಆಧಾರದ ಮೇಲೆ ಟೆಕ್ನಿಕ್, ನಿಮ್ಗೆ ಗೊತ್ತೇ ಇರದ ದಶಾಭುಕ್ತಿ ಟೆಕ್ನಿಕ್, ಆನಂತರ ಹೆಸರಿನ ಆಧಾರದ ಮೇಲೆ ಟೆಕ್ನಿಕ್, ಕೆಲವೇ ಸೆಕೆಂಡ್ಗಳಲ್ಲಿ ಬಂದವರ ಪ್ರಶ್ನೆಯನ್ನು ಊಹಿಸುವಂತ ಟೆಕ್ನಿಕ್, ಸಮಸ್ಯೆಗೆ ನಿಖರವಾದ ಪರಿಹಾರವನ್ನು ಕೊಡುವಂತ ವಿನೂತನವಾದ ಟೆಕ್ನಿಕ್, ಬಹಳ ಫೇವರಬಲ್ ಆಗಿದೆ. ಓಕೆನಾ? ಸೊ ಇದು ಬಹಳ ವಿಶೇಷ. ಆನಂತರ ವಿಷಯ ಏನಂದ್ರೆ, ನಾನು ಹೇಳ್ತೀನಿ ನಿಮ್ಗೆ, ಆ 2 ದಿನ ಬಂದು ನೋಡಿ. ನೀವು ಶನಿವಾರ ದಿನ ಬೆಳಿಗ್ಗೆ 10 ಗಂಟೆಗೆ ಕ್ಲಾಸ್ ಅಟೆಂಡ್ ಆದ್ರೆ ಆ ದಿನ ಪೂರ್ತಿ, ಮತ್ತೆ ಆದಿತ್ಯವಾರ ಸಾಧಾರಣ ಒಂದು 4-5 ಗಂಟೆಗೆ ನೀವು ಅಥವಾ ಬೇರೆನೇ ವ್ಯಕ್ತಿಯಾಗಿ ಹೊರಗೆ ಹೋಗ್ತೀರಾ. ನೀವೇನೇನೋ ಕಲ್ತ್ಕೊಂಡು ಹೋಗ್ತೀರಾ, ನೀವು ಆಶ್ಚರ್ಯ ಪಟ್ಕೊಳ್ತೀರಾ. ಸೊ ಕೇಳದ ವಿಚಾರಗಳನ್ನು ನಿಮ್ಗೆ ಕೇಳಲಿಕ್ಕೆ ಸಿಗುತ್ತೆ. ನಾನು ನಿಮ್ಗೆ ಹೇಳಿಕೊಡ್ತೇನೆ, ನಿಮ್ಗೆ ಗೊತ್ತಾ, ನಾನು ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಅನ್ನ ಅಲ್ಲಿ ಶೇರ್ ಮಾಡ್ಲಿಕ್ಕೆ ನಾನು ತಯಾರಿದ್ದೇನೆ. ಓಕೆ, ನಾ ಬಹಳ ಫೇವರಬಲ್ ಆಗುತ್ತೆ. ಅದರ ಜೊತೆಗೆ ಫೀಸ್ ಬಂದು ಎಷ್ಟಿರ್ತದೆ, 4600 ಫೀಸ್ ಇರ್ತದೆ. ಅದರಲ್ಲಿ ಏನಿರ್ತದೆ, ನಿಮ್ಗೆ 275 ಪುಟಗಳ ಒಂದು PDF file ಅಥವಾ ಬುಕ್ಸ್ ಕೊಡ್ತೇವೆ ಜ್ಯೋತಿಷಕ್ಕೆ ಸಂಬಂಧಪಟ್ಟಂತೆ. ಅಲ್ಲಿ ಎಲ್ಲ ಪ್ರಿಡಿಕ್ಷನ್ ಇರುತ್ತೆ ಅದರಲ್ಲಿ ನಿಮ್ಮ ಜಾತಕಕ್ಕೆ ಸಂಬಂಧಪಟ್ಟಂತೆ. ಆ ನಂತರ ನಿಮ್ಗೆ ಟೀ, ಕಾಫಿ, ಅದರ ಜೊತೆಗೆ ನಿಮ್ಗೆ ಬಹಳ ವಿಶೇಷವಾಗಿ ಒಳ್ಳೆಯ ಅಭೂತಪೂರ್ವವಾದ ಲಂಚ್ ಕೂಡ ಇರುತ್ತೆ. ಅದರಿಂದಾಗಿ ಬಂದು ಸೇರ್ಕೊಳ್ಳಿ ಅಂತ ಹೇಳ್ತೇನೆ. ಆ 2 ದಿನಗಳನ್ನ ನಮ್ಮ ಜೊತೆ ಸೇರ್ಕೊಂಡು ಎಂಜಾಯ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಇದರ ಡೀಟೇಲ್ ಅನ್ನ ನಿಮಗೆ ಬಹಳ ವಿಶೇಷವಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಹಾಕಿರ್ತೇನೆ. ಅಲ್ಲಿ ಹೋಗಿ ನೀವು ಫೋನ್ ನಂಬರ್ ಅನ್ನು ಕೂಡ ಪಡ್ಕೊಳ್ಬೋದು. ಬಹಳ ಫೇವರಬಲ್ ಆಗಿ ಅವ್ರ ಹತ್ರ ನೀವು ಇನ್ಫಾರ್ಮೇಶನ್ ಪಡ್ಕೊಳ್ಬೋದು, ನಿಮ್ಮ ಸೀಟನ್ನ ನೀವು ಕಾಯ್ದಿರಿಸ್ಕೊಳ್ಬೋದು, ಬಹಳ ಫೇವರಬಲ್ ರಿಸಲ್ಟ್ ಅನ್ನ ಪಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ನಾವು ಬೆಂಗಳೂರು ಕ್ಲಾಸಲ್ಲಿ ಕೊಡುವಂತಹ ಬುಕ್ಸ್ ಇರ್ಬೋದು ಅಥವಾ PDF file ನೋಡಿ, ಅದು ಯಾವ ರೀತಿ ಇರುತ್ತೆ, ಈ ರೀತಿ ಇರುತ್ತೆ ಎಲ್ಲ ಕೂಡ, ಎಲ್ಲ ರೀತಿಯಲ್ಲಿ ಕೂಡ ಪ್ರೆಡಿಕ್ಷನ್. ಇದರಲ್ಲಿ ಈಗ 272 ಪೇಜ್ ಆಲ್ರೆಡಿ ಇದೆ, ಇನ್ನು ಆಡ್ ಮಾಡ್ತಾ ಇದ್ದೇವೆ, ಮೇ ಬಿ 300ರವರೆಗೆ ಕೂಡ ಹೋಗುವ ಸಾಧ್ಯತೆ ಉಂಟು. ಓಕೆನಾ? ಪ್ರತಿಯೊಂದು ಕೂಡ ಇದರಲ್ಲಿ ಇದೆ, ಪ್ರತಿಯೊಂದು ಕೂಡ ಡೀಟೇಲಿಂಗ್ ಅನ್ನ ಮಾಡಿದ್ದೇವೆ ನಾವು, ಬಹಳ ಫೇವರಬಲ್ ಆಗುತ್ತೆ. ಇದನ್ನ ಪಡ್ಕೊಳ್ಬೇಕಾದ್ರೆ ನೀವು ಅಲ್ಲಿನೇ ಬರಬೇಕು. ಯಾವ ರೀತಿ ಗ್ರಹಗಳು ಕೆಲಸ ಮಾಡ್ತವೆ, ಪ್ರತಿಯೊಂದು ಭಾವದಲ್ಲಿ ಪ್ರತಿ ಬೇರೆ ಬೇರೆ ಗ್ರಹಗಳು ಹೇಗೆ ಕೆಲಸ ಮಾಡ್ತವೆ, ಇದೆಲ್ಲ ರೀತಿಯಲ್ಲಿ ಕೂಡ ಏನುಂಟು ಅದರ ಡೀಟೇಲಿಂಗ್ ಇದೆ. ಓಕೆನಾ? ಎಷ್ಟು ಪೇಜ್ ಇದೆ? 275 ಪೇಜ್ ಆಲ್ರೆಡಿ ಇದೆ, ನೀವು ಚಿಂತೆ ಮಾಡಬೇಡಿ. 270 300ರವರೆಗೆ ಕೂಡ ಹೋಗುವ ಸಾಧ್ಯತೆ ಉಂಟು. ಅದರ ಜೊತೆಗೆ ನಿಮ್ಗೆ ನಾವೇನ್ ಮಾಡ್ತೇವೆ ಅಂದ್ರೆ ಒಂದು 25 ಜಾತಕಗಳ ವಿಮರ್ಶೆ, ಅರ್ಥ ಆಗುತ್ತಾ ನಿಮ್ಗೆ? 25 ಜಾತಕಗಳ ವಿಮರ್ಶೆಯನ್ನ ಅಲ್ಲಿನೇ ಮಾಡಿ ತೋರಿಸ್ತೇವೆ. ಅದೆಲ್ಲವೂ ಕೂಡ PDF file ಅಲ್ಲಿ ಇದೆ, PDF ರೂಪದಲ್ಲಿದೆ. ಆ PDF ಅನ್ನು ಕೂಡ ನಿಮ್ಗೆ ಟ್ರಾನ್ಸ್ಫರ್ ಮಾಡ್ತೇವೆ. ಒಂದು 25 ಜಾತಕಗಳ ವಿಶೇಷವಾದ ಒಳ ಹೂರಣದಲ್ಲಿರುವಂತಹ ವಿಮರ್ಶೆ ಬಹಳ ಫೇವರಬಲ್ ಆಗುತ್ತೆ. ಅದು ಕೂಡ ಕಲ್ತ್ಕೊಂಡಾಗ ನಿಮ್ಗೆ ಏನಾಗುತ್ತೆ, ಜ್ಯೋತಿಷದಲ್ಲಿ ಇಷ್ಟವರೆಗೆ ಇದ್ದಂತ ಭಯ ಏನು ಅದು ಹೊರಟೋಗ್ಲಿಕ್ಕೆ ಶುರುವಾಗುತ್ತೆ. ನಾನು ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಬಂದು ಸೇರ್ಕೊಳ್ಳಿ, ನಮ್ಮ ಜೊತೆಗೆ ಎಂಜಾಯ್ ಮಾಡಿ. 2 ದಿನಗಳ ಕಾಲ ತುಂಬಾ ಫೇವರಬಲ್ ಆಗುತ್ತೆ. ಓಕೆ, ಗೊತ್ತಾಯ್ತು. ಈಗ ನಾವು ಬಂದ್ಬೇಡ ನೆಕ್ಸ್ಟ್ ವಿಶೇಷವಾಗಿ ಇದೇ ಬರುವ 2ನೇ ತಾರೀಕು ಮಹಾಲಯ ಅಮಾವಾಸ್ಯೆ. ಓಕೆ, ಆ ದಿನ ನೀವೇನ್ ಮಾಡ್ಬೇಕು, ಏನು ಮಾಡೋದು ಬೇಡ, ಒಂದು ಸಣ್ಣ ಟೆಕ್ನಿಕ್ ಹೇಳಿಕೊಡ್ತೇನೆ, ಅದನ್ನ ಫಾಲೋ ಮಾಡಿ ಅಂತ ಹೇಳ್ತೇನೆ. ಸೊ ಇದನ್ನ ಫಾಲೋ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಮನೆಯಲ್ಲಿ ನೀವು ಹೇಳ್ತಿರಲ್ಲ ಮಾಟ ಮಂತ್ರ ಯಂತ್ರ ತಂತ್ರ ದೃಷ್ಟಿ ಅದು ಇದು ನೆಗೆಟಿವ್ ಎನರ್ಜಿ ಎಲ್ಲ, ಆ ನೆಗೆಟಿವ್ ಎನರ್ಜಿ ಕಂಪ್ಲೀಟ್ ಆಗಿ ವ್ಯಾನಿಶ್ ಆಗುತ್ತೆ, ಕಂಪ್ಲೀಟ್ ಆಗಿ ನಿಮ್ಮ ಮನೆಯಿಂದ ಹೊರಟೋಗುತ್ತೆ. ಅದ್ರ ಜೊತೆಗೆ ಈ ಟೆಕ್ನಿಕ್ ಅನ್ನ ಬರೀ ಮಹಾಲಯ ಅಮಾವಾಸ್ಯೆ ಅಂತಲ್ಲ, ಪ್ರತಿ ಬಾರಿ ಅಮಾವಾಸ್ಯೆಗೆ ಕೂಡ ನೀವು ಫಾಲೋ ಮಾಡಿದಾಗ ನಿಮ್ಮ ಮನೆಯಲ್ಲಿ ಆ ನೆಗೆಟಿವ್ ಅಂತ ಏನು ಅದು ಮೇ ಬಿ ಇರಲ್ಲ. ಓಕೆನಾ? ಸೊ ಅದು ಏನಿರ್ತದೆ ಅದನ್ನ ಹೇಳಿಕೊಡ್ತೇನೆ, ಬಹಳ ಬೇಗನೆ ಬನ್ನಿ ನನ್ನ ಜೊತೆ. ನೀವೇನ್ ಮಾಡ್ಬೇಕು, ಒಂದು ಸ್ಟೀಲಿನ ಬಟ್ಟಲು, ಓಕೆ, ಸ್ವಲ್ಪ ಮೊಸರು ಇಲ್ಲಿ ಉಂಟು ನೋಡಿ, ಓಕೆ, ಸ್ವಲ್ಪ ಬಿಳಿ ಅಕ್ಕಿ, ಇದನ್ನ ನಾವು ಬೆಳ್ತಿಗೆ ಅಕ್ಕಿ ಅಂತ ಕರಿತೇವೆ, ನೀವೇನ್ ಕರಿತೀರ ಗೊತ್ತಿಲ್ಲ, ಸ್ವಲ್ಪ ಬಿಳಿ ಅಕ್ಕಿ, ಆನಂತರ ಸ್ವಲ್ಪ ಕಪ್ಪು ಎಳ್ಳು, ಓಕೆ, ಆನಂತರ ಒಂದು ತೆಂಗಿನಕಾಯಿ, ಇದೇ ರೀತಿ, ಓಕೆ, ಇದೇ ರೀತಿ ಒಂದು ಬಟ್ಟಲಲ್ಲಿ ಇದನ್ನ ಇಡುವುದು. ಓಕೆನಾ? ಗೊತ್ತಾಯ್ತಾ ನಿಮ್ಗೆ? ಸ್ವಲ್ಪ ಮೊಸರು, ಒಂದು ಹಿಡಿಯಷ್ಟು ಬಿಳಿ ಅಕ್ಕಿ, ಆನಂತರ ಕಪ್ಪು ಎಳ್ಳು, ಆನಂತರ ಒಂದು ತೆಂಗಿನಕಾಯಿ. ಓಕೆ, ಇಷ್ಟನ್ನು ಇಡುವುದು. ಇದನ್ನ ಏನ್ ಮಾಡ್ಬೇಕು, ನೀವು ನಿಮ್ಮ ಮನೆಯ ಒಳಗಡೆ 4 ಮೂಲೆಗಳಿಗೂ ನೀವು ನಿವಾಳಿಸ್ಬೇಕು ಹೀಗೆ. ಓಕೆನಾ? ನೀವು ಪ್ರತಿ ರೂಮಿನ ಒಂದೊಂದು ಮೂಲೆಗೂ ನಿವಾಳಿಸಿ ಪರವಾಗಿಲ್ಲ, ಮನೆಯ 4 ಮೂಲೆಗೂ ನಿವಾಳಿಸಿ ಪರವಾಗಿಲ್ಲ. ಮನೆಯ 4 ಮೂಲೆ ಅಂದ್ರೆ ಈಗ ಈಶಾನ್ಯ ಬಂತು, ಆಗ್ನೇಯ ಬಂತು, ನೈಋತ್ಯ ಬಂತು, ವಾಯುವ್ಯ ಬಂತು, ಈ 4 ಮೂಲೆಗೂ ನಿವಾಳಿಸಿ ಈ ರೀತಿಯಾಗಿ ನಿವಾಳಿಸಿ. ಓಕೆನಾ? ಈ ರೀತಿ 3 ಸಾರಿ ಸಾಕು. ಒಂದು ಮತ್ತೊಂದು ಮೂಲೆಗೆ ಹೋಗಿ ಈ ರೀತಿಯಾಗಿ ನಿವಾಳಿಸಿ 3 ಸಾರಿ ಸಾಕು. ಅಥವಾ ರೂಮಲ್ಲಿರುವಂತಹ ಎಲ್ಲಾ ಮೂಲೆ ಮೂಲೆಗಳಿಗೂ ಕೂಡ ನಿವಾಳಿಸಿ ನೀವು 3-3 ಬಾರಿ ಪರವಾಗಿಲ್ಲ. ಆನಂತರ ಏನ್ ಮಾಡ್ಬೇಕು, ಹೊರಗಡೆ ಬಂದು ನಿಮ್ಮ ದರ್ವಾಜ ಏನಿದೆ ಬಾಗಿಲಿಂದ ಬಾಗಿಲಿಗೆ ನಿವಾಳಿಸಿ. ಓಕೆನಾ? ಬಾಗಿಲಿಗೆ ನಿವಾಳಿಸಿ. ಓಕೆ, ಗೊತ್ತಾಯ್ತು ಇದು? ಓಕೆನಾ? ಇಷ್ಟೇ, ಬೇರೆ ಏನಿಲ್ಲ. ಇಷ್ಟು ನಿವಾಳಿಸಿ ನೀವೇನ್ ಮಾಡ್ಬೇಕು, ಇದನ್ನ ಯಾರು ಕಾಲು ಹಾಕದ ಜಾಗಕ್ಕೆ ಹೋಗಿ ಅದನ್ನ ಸುರಿದು ಬರ್ಬೇಕು, ಓಕೆನಾ? ನೀವು ನೀರಲ್ಲಿ ಬಿಟ್ಟರು ಪರವಾಗಿಲ್ಲ, ಅದು ಎಲ್ಲಾದ್ರೂ ಭೂಮಿ ಮೇಲೆ ಯಾರಾದ್ರೂ ಕಾಲು ಹಾಕದ ಜಾಗದಲ್ಲಿ ಹೋಗಿ ಅದನ್ನು ಸುರಿದು ಬರ್ಬೇಕು. ಇದನ್ನ ಎಷ್ಟು ಗಂಟೆಗೆ ಮಾಡಬೇಕು ಅದು ವಿಷಯ, ಓಕೆನಾ? ಇದನ್ನ ರಾತ್ರಿ, ಈಗ ಮಹಾಲಯ ಅಮಾವಾಸ್ಯೆ ನಿಮ್ಗೆ ನಾಳ್ದು ಸ್ಟಾರ್ಟ್ ಆಗೋದು 9:30 ಗಂಟೆ ನಂತರ, ಅದರಿಂದಾಗಿ ರಾತ್ರಿ 9:30ರಿಂದ 10 ಗಂಟೆ ಒಳಗೆ ಮಾಡ್ಬೇಕು ನೀವು, ಓಕೆನಾ? ಅದಕ್ಕಿಂತ ಮುಂಚೆ ಮಾಡುವ ಹಾಗಿಲ್ಲ. ರಾತ್ರಿ 9:30ರಿಂದ 10 ಗಂಟೆ ಒಳಗಡೆ ಇದನ್ನ ಮಾಡ್ಬೇಕು. ಮಾಡಿ ಏನ್ ಮಾಡ್ಬೇಕು, ಇದನ್ನ ದೂರ ತಗೊಂಡೋಗಿ ಅಲ್ಲಿ ಹಾಕಿ ಬರ್ಬೇಕು. ಇನ್ನು ಅದನ್ನ ಕೇಳಬೇಡಿ ಬಟ್ಟಲು ಕೂಡ ಬಿಸಾಡ್ಬೇಕು, ಬಟ್ಟಲು ಬಿಸಾಡೋದು ಬೇಡ, ಅಲ್ಲಿದ್ದದ್ದನ್ನ ಎಲ್ಲ ನೆಲಕ್ಕೆ ಹಾಕಿ ಬನ್ನಿ. ತೆಂಗಿನಕಾಯಿ ಒಡೆಯುವುದು ಕೂಡ ಬೇಡ, ಹಾಗೇನೆ ಅದನ್ನ ಹಾಕಿ ಹಿಂತಿರುಗಿ ನೋಡದೆ ಸೀದಾ ಬಂದ್ಬಿಡಿ. ಇನ್ನು ಯಾವುದೇ ಅಮಾವಾಸ್ಯೆಗೆ ಮಾಡೋದಿದ್ರು ಕೂಡ ಇದನ್ನ 9ರಿಂದ 10 ಗಂಟೆ ಒಳಗೆ ನೀವು ಮಾಡ್ಬೇಕಾಗುತ್ತೆ. ಅದೇ ರೀತಿ ಮಹಾಲಯ ಅಮಾವಾಸ್ಯೆಯನ್ನು ಮಾಡ್ತೀರಂದಾಗ ನಿಮ್ಗೆ ಇದು 9:30ರಿಂದ 10 ಗಂಟೆ ಒಳಗಡೆ ಇದನ್ನ ಮಾಡಬೇಕಾದಂತಹ ಅನಿವಾರ್ಯತೆ ಉಂಟು. ಇಷ್ಟು ಮಾಡಿ ನೋಡಿ ನೋಡಿ ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ಆ ಮನೆಯಲ್ಲಿರ್ತಕ್ಕಂಥ ಒಂದಷ್ಟು ನೆಗೆಟಿವಿಟಿಯನ್ನ 100% ನಿವಾರಣೆ ಮಾಡಲಿಕ್ಕೆ ಸಾಧ್ಯತೆ ಉಂಟು ಅಂತ ಹೇಳ್ತೇನೆ. ಬಹಳ ಒಂದು ಇಮೋಷನಲ್ ಆಗಿ ಮನೆಯಲ್ಲಿರುವ ಎಲ್ಲ ನೆಗೆಟಿವ್ ಹೋಗ್ಬೇಕಂತ ಒಂದು ಇಚ್ಛೆಯನ್ನ, ತೀವ್ರ ಇಚ್ಛೆಯನ್ನ ಪ್ರಕಟಪಡಿಸಿಕೊಂಡು ಮನೆ ಯಜಮಾನನೇ ಅದನ್ನ ಮಾಡಿದ್ರೆ ಬಹಳ ಫೇವರಬಲ್ ಆಗುತ್ತೆ. ಎಲ್ಲರೂ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೇನೆ. ಈ ಟೆಕ್ನಿಕ್ ಅನ್ನ ಸಾಧಾರಣ 2012ರಿಂದ ನಾನು ಇದನ್ನ ಜನರಿಗೆ ಹೇಳ್ತಾ ಬಂದಿದ್ದೇನೆ, ಟಿವಿಯಲ್ಲಿರುವಾಗ ಕೂಡ. ಈಗ ಇದನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ದಯವಿಟ್ಟು ಇದನ್ನ ಎಲ್ಲರೂ ಫಾಲೋ ಮಾಡ್ಲಿಕ್ಕೆ ನೋಡಿ ಅಂತ ಹೇಳಿದ್ರೆ ಬಹಳ ಸಿಂಪಲ್ ಆಗಿರುತ್ತೆ. ಇನ್ನು ಕೆಲವರಿಗೆಲ್ಲ ಒಂದು ಪ್ರಶ್ನೆ ಏನಿರ್ತದೆ, ಸರ್ ನಮ್ಗೆ ಬಿಸಾಡ್ಲಿಕ್ಕೆ ಇಲ್ಲಿ ದೂರ ಎಲ್ಲೂ ಇಲ್ಲ, ಹೋಗುವ ಹಾಗಿಲ್ಲ, ಹಾಗೆ ಹೀಗೆ ಅಂತ ಇರ್ತದೆ. ನೋಡಿ, ಅದಕ್ಕೊಂದು ದಾರಿ ನೀವೇ ಕಂಡುಕೊಳ್ಬೇಕು, ನಾನು ಏನು ಮಾಡೋ ಹಾಗಿಲ್ಲ. ನೀರಿಗೆ ಕೂಡ ಹಾಕ್ಬೋದು, ದೂರ ಹೋಗಿ ಕೂಡ ಬಿಸಾಡ್ಬೋದು. ಈಗ ಗ್ರಾಮೀಣ ಪ್ರದೇಶದಲ್ಲಿರುವವರಿಗೆಲ್ಲ ಇದೆಲ್ಲ ಒಂದು ಮಾಡುವಂತ ಒಂದು ಸುವಿಧೆ ಇದ್ದೇ ಇರ್ತದೆ, ಅವ್ರಿಗೇನು ಸಮಸ್ಯೆ ಇಲ್ಲ. ಬಟ್ ಪಟ್ಟಣದಲ್ಲಿರುವವರಿಗೆ ಸ್ವಲ್ಪ ಸಮಸ್ಯೆ ಆಗ್ಬೋದು. ಬಟ್ ನೀವು ಟ್ರೈ ಮಾಡೋದ್ರಿಂದ ಏನು ಸಮಸ್ಯೆ ಇಲ್ಲ. ಒಂದು ವೇಳೆ ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಅದನ್ನೆಲ್ಲ ಒಂದು ಪ್ಲಾಸ್ಟಿಕ್ ನಲ್ಲಿ ಹಾಕಿ ರಾತ್ರಿ ಹೊತ್ತು ಅದನ್ನು ಹೊರಗಿಟ್ಟು ಮತ್ತೆ ಬೇಕಾದ್ರೂ ಕೂಡ ಮಾರನೇ ದಿನ ತಗೊಂಡೋಗಿ ಬಿಸಾಡ್ಬೋದು ನೀವು, ಅದು ಫೇವರಬಲ್ ಆಗುತ್ತೆ, ಪರವಾಗಿಲ್ಲ. ಬಟ್ ಯಾರಿಗೆಲ್ಲ ಸಾಧ್ಯತೆ ಉಂಟು ಅದೇ ದಿನ ರಾತ್ರಿ 9:30ರಿಂದ 10 ಗಂಟೆ ಒಳಗಡೆ ನಿಮ್ಮ ಇಡೀ ಮನೆಗೆಲ್ಲ ನಿವಾಳಿಸಿ ತೆಗೆದು ದಯವಿಟ್ಟು ಅದನ್ನು ಹೊರಗಡೆ ಹಾಕಿ ಬನ್ನಿ ಅಂತ ಹೇಳ್ತೇನೆ. ಮನೆಯಲ್ಲಿರುವ ಇರ್ತಕ್ಕಂಥ ಒಂದಷ್ಟು ನೆಗೆಟಿವಿಟಿ, ಒಂದಷ್ಟು ಆ ಒಂದು ಏನು ದೃಷ್ಟಿ, ಅದು ಮಾಟ ಮಂತ್ರ ಯಂತ್ರ ತಂತ್ರ ಅದು ಇದು ಎಲ್ಲವೂ ಕೂಡ ಮನೆಯಿಂದ ವ್ಯಾನಿಷ್ ಆಗುತ್ತೆ, ಬಹಳ ಫೇವರಬಲ್ ಆಗುತ್ತೆ. ಟ್ರೈ ಮಾಡಿ ನೋಡಿ ಅಂತ ಹೇಳ್ತೇನೆ. ಫೇಲ್ಯೂರ್ ಆಗುವ ಸಾಧ್ಯತೆಗಳು ಇಲ್ವೇ ಇಲ್ಲ. ಓಕೆನಾ? ಗೊತ್ತಾಯ್ತು? ಅದನ್ನ ಪ್ರತಿ ಅಮಾವಾಸ್ಯೆ ಕೂಡ ಮಾಡ್ಕೊಳ್ತಾ ಬನ್ನಿ, ತುಂಬಾ ಚೆನ್ನಾಗಿರ್ತದೆ. ಓಕೆನಾ? ಈಗೇನ್ ಮಾಡೋಣ, ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಮತ್ತೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ನಮಸ್ತೆ, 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 ಬಾಯ್.